Hello, ನಮಸ್ಕಾರ ಎಲ್ರಿಗೂ ಕೂಡ. Welcome to up to date. ನಾನು ನಿಮ್ಮ ಸುಕನ್ಯಾ ಪರಮೇಶ್. ಆ್ಯಕ್ಚುಲಿ ಇವತ್ತಿನ ವಿಚಾರ ಏನಪ್ಪಾ ಅಂತ ಅಂದರೆ, ಇತ್ತೀಚೆಗೆ ಹಿಮಾಚಲ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಕೆಲವೊಂದಷ್ಟು ಪ್ರದೇಶಗಳಲ್ಲಿ ಪ್ರವಾಹ, ಅದೇ ರೀತಿಯಾಗಿ ಭೂಕುಸಿತಗಳು ಕೂಡ ಸಂಭವಿಸಿದ್ದಾವೆ. ಇದರಿಂದ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರುವಂತಹ ಜನರು ಹೊರ ಜಗತ್ತಿನ ಸಂಪರ್ಕವನ್ನೇ ಕಳೆದುಕೊಂಡ್ಬಿಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ಜನಸಾಮಾನ್ಯರ ಸೇವೆಯನ್ನೇ ಧರ್ಮವನ್ನಾಗಿಸಿಕೊಂಡು ಉಸಿರನ್ನಾಗಿಸಿಕೊಂಡಿರುವಂತಹ ಕೆಲವೊಂದಷ್ಟು ಮಂದಿ ಆ ಜನರಿಗೆ ಸಹಾಯವನ್ನ ಮಾಡೋದಕ್ಕೋಸ್ಕರ ಎಂತಹ ರಿಸ್ಕ್ ಅನ್ನ ಕೂಡ ತೆಗೆದುಕೊಳ್ಳೋದಕ್ಕೆ ಸಿದ್ಧರಾಗಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು. ಮೊದಲಿಗೆ ಆ ವಿಡಿಯೋವನ್ನು ನೋಡ್ಕೊಂಡು ಬರೋಣ ಬನ್ನಿ.
ಮಂಡಿ ಜಿಲ್ಲೆಯ ಹುರಂಗ ಗ್ರಾಮವನ್ನ ತಲುಪಲು ಎಲ್ಲಾ ಮಾರ್ಗಗಳು ಮುಚ್ಚಿ ಹೋಗಿದ್ರೂ ಕೂಡ ಅಲ್ಲಿ ಶಿಶುಗಳಿಗೆ ಲಸಿಕೆ ನೀಡುವುದು ತುರ್ತು ಅಗತ್ಯವಾಗಿತ್ತು. ಈ ಸಂದರ್ಭದಲ್ಲೇ ಆರೋಗ್ಯ ಕಾರ್ಯಕರ್ತೆ ಕಮಲಾದೇವಿಯವರು ತೋರಿದ ಸಾಹಸ ಮತ್ತು ಸೇವಾಭಾವ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಪ್ರವಾಹದಿಂದ ಉಕ್ಕಿ ಹರಿಯುತ್ತಿದ್ದ ನದಿಯನ್ನ ದಾಟುವುದು ಜೀವದ ಹಂಗಿನ ಕೆಲಸವಾಗಿದ್ರೂ ಕೂಡ ಅವರು ಧೈರ್ಯದಿಂದ ಮೆಡಿಕಲ್ ಕಿಟ್ ಜೊತೆಗೆ ಕೆಲವು ವಸ್ತುಗಳನ್ನು ಹಿಡಿದು ನದಿಯನ್ನೇ ಜಿಗಿದು ದಾಟಿ ಹುರಂಗ ಗ್ರಾಮವನ್ನು ತಲುಪಿದ್ದಾರೆ.
ಇವರ ಒಂದು ಈ ಸೇವೆ ಕೇವಲ ಕರ್ತವ್ಯ ನಿಷ್ಠೆಯ ಉದಾಹರಣೆಯಲ್ಲ, ಇದರ ಜೊತೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇರುವಂಥ ಜನರು, ಅದೇ ರೀತಿಯಾಗಿ ಮಕ್ಕಳ ಆರೋಗ್ಯವನ್ನ ಕಾಪಾಡೋದ್ರಲ್ಲಿ ಇವರು ತೋರಿಸಿರುವಂಥ ನಿಸ್ವಾರ್ಥ ಸೇವೆಯ ಸಂಕೇತ. ಇದೆಲ್ಲದರ ಜೊತೆಗೆ ಈ ಒಂದು ಸಮಯದಲ್ಲಿ ಭೂಕುಸಿತ ಆಗ್ತಾ ಇದೆ, ಪ್ರವಾಹ ಆಗ್ತಾ ಇದೆ, ಇದೆಲ್ಲದರ ಸಮಯದಲ್ಲಿ ಕಮಲಾದೇವಿಯವರು ತೋರಿಸಿರುವಂತಹ ಧೈರ್ಯ ಮತ್ತೆ ಮಾನವೀಯತೆಗೆ ನನ್ನದೊಂದು ಹ್ಯಾಟ್ಸಪ್. ಇದಿಷ್ಟು ಇಂದಿನ ಚರ್ಚಾ ವಿಷಯ. Thank you so much.